ಇವತ್ತು ನಾನು ನಿಮಗೆ ಮಹಾಭಾರತದಲ್ಲಿ ಬರುವ ವಿದುರನ ನೀತಿಯ ಬಗ್ಗೆ ತಿಳಿಸ್ತೀನಿ.
ವಿದುರ ಅಂದ್ರೆ ಅದೇ ದಾಸಿಪುತ್ರ ಅಲ್ವಾ?
ಧೃತರಾಷ್ಟ್ರ ಪಾಂಡುವಿಗೆ ಸಹೋದರನು.
ಹೌದು, ಅದೇ ವಿದುರ. ದಾಸಿ ಪುತ್ರನಾದರೂ ಬಹಳ ಧೀಮಂತನಾಗಿ ಬಾಳದವನು ವಿದುರ. ಇವತ್ತು ಅವನ ಕಥೆನೇ ಹೇಳಿದ್ರಾಯ್ತು. ಮಹಾಭಾರತದಲ್ಲಿ ಬರುವ ವಿದುರನ ವ್ಯಕ್ತಿತ್ವ ಮಹಾಸತ್ವವುಳ್ಳದ್ದಾಗಿದೆ. ಆತ ಜ್ಞಾನಿ, ಧರ್ಮ ಸೂಕ್ಷ್ಮತೆಯ ಅರಿವಿದ್ದವ, ಸದ್ಗುಣ ಸಂಪನ್ನ, ಸದಾ ಸತ್ಯ, ನ್ಯಾಯ, ಅಹಿಂಸೆಯ ಪರವಾಗಿದ್ದು ಅಧರ್ಮವನ್ನು ನಿಷ್ಠೂರವಾಗಿ ಖಂಡಿಸಿದವ. ತನ್ನ ಧರ್ಮಪರತೆ ಮತ್ತು ಪಕ್ಷಪಾತವಿಲ್ಲದ ನೀತಿಯಿಂದ ಬಹು ಎತ್ತರಕ್ಕೆ ಬೆಳೆದವನಾಗಿದ್ದ. ಸತ್ಯವತಿಯ ಮಕ್ಕಳಾದ ವಿಚಿತ್ರ ವೀರ್ಯ ಮತ್ತು ಚಿತ್ರಾಂಗದನ ಮರಣವಾದ ನಂತರ ಕುರುವಂಶ ಸಂತಾನಹೀನವಾಗುತ್ತೆ ಅನ್ನೋ ಭಯದಿಂದ ಸತ್ಯವತಿ ಪರಾಶರರಿಂದ ಜನಿಸಿದ ಮಗ ವೇದವ್ಯಾಸನನ್ನು ಕರೆಸ್ತಾಳೆ. ಕರೆದುಬಿಟ್ಟು ನಿಯೋಗ ಪದ್ಧತಿಯಿಂದ ಸೊಸೆಯರಾದ ಅಂಬಿಕೆ ಅಂಬಾಲಿಕೆಯರನ್ನು ಕೂಡಿ ಸಂತಾನವನ್ನು ನೀಡೋಕ್ಕೆ ಕೇಳ್ತಾಳೆ. ವೇದವ್ಯಾಸರು ಕಪ್ಪು ಬಣ್ಣದವರಾಗಿದ್ದರು. ದೇಹ ಅಶುಚಿತ್ವದಿಂದ ಕೂಡಿ, ಅಂದರೆ ಕೊಳಕಾಗಿ ದುರ್ಗಂಧ ಬೀರ್ತಾ ಇತ್ತು. ಇದರಿಂದ ಅಸಹ್ಯಗೊಂಡ ಹಿರಿ ಸೊಸೆ ಕಣ್ಮುಚ್ಚಿ ಅವನ ಹತ್ರ ಹೋಗ್ತಾಳೆ. ಪರಿಣಾಮವಾಗಿ ಅವಳಿಗೆ ಜನ್ಮಾಂಧ, ಅಂದರೆ ಹುಟ್ಟು ಕುರುಡು ಮಗು ಧೃತರಾಷ್ಟ್ರ ಜನಿಸ್ತಾನೆ. ಎರಡನೇವಳು ವೇದವ್ಯಾಸರನ್ನು ಕಂಡು ಕೂಡಲೇ ಬಿಳಿಚಿಕೊಳ್ತಾಳೆ. ಹಾಗಾಗಿ ಅವಳಿಗೆ ಪಾಂಡುರೋಗದಿಂದ ಬಳಲುವ ಮಗ ಹುಟ್ಟುತ್ತಾನೆ. ಇದರಿಂದ ಬೇಸರಗೊಂಡ ಸತ್ಯವತಿ ಮತ್ತೊಮ್ಮೆ ನಿಯೋಗ ಪದ್ಧತಿಯಿಂದ ಕೂಡೋಕೆ ಸೊಸೆಯರಿಗೆ ಆದೇಶವನ್ನು ಕೊಡ್ತಾಳೆ. ಸೊಸೆಯಂದರಿಗೆ ಇದು ಒಪ್ಪಿಗೆ ಇರಲಿಲ್ಲ. ಆದರೆ ಸತ್ಯವತಿಯ ಮಾತನ್ನು ಮೀರಲಾಗದೆ ಅವರು ತಾವು ಹೋಗದೆ ದಾಸಿಯೊಬ್ಬಳನ್ನು ವೇದವ್ಯಾಸರ ಬಳಿ ಕಳಿಸ್ತಾರೆ. ಆ ದಾಸಿ ಅತಿ ಶ್ರದ್ಧೆ ಭಕ್ತಿಯಿಂದ ವೇದವ್ಯಾಸರನ್ನು ಸೇವಿಸ್ತಾಳೆ. ಅವಳಿಂದ ಜನಿಸಿದ ಮಗುವೇ ವಿದುರ. ವಿದುರ ಪದದ ಅರ್ಥ ಮಹಾಚಾಣಾಕ್ಷ, ಧರ್ಮಗ್ರಾಹಿ ಅಂತ ಆಗಿದೆ ಮಕ್ಕಳೇ. ಆತ ಮುಂದೆ ಕುರು ರಾಜ್ಯದ ಮಹಾಮಂತ್ರಿಯಾಗಿ ಪದವಿಯನ್ನು ಸ್ವೀಕಾರ ಮಾಡ್ತಾನೆ. ತನ್ನ ಜೀವಿತದಲ್ಲಿ ಎಲ್ಲೂ ಧರ್ಮಕ್ಕೆ ಧಕ್ಕೆ ಬರದ ಹಾಗೆ ಧೃತರಾಷ್ಟ್ರನಿಗೆ, ದುರ್ಯೋಧನನಿಗೆ ಕಾಲಕಾಲಕ್ಕೆ ಸಮಯೋಚಿತ ಬೋಧನೆ ಉಪದೇಶಗಳನ್ನು ವಿದುರ ನೀಡ್ತಾ ಇದ್ದ. ಮಹಾಭಾರತದ ಕತೆ ಉದ್ದಕ್ಕೂ ವಿದುರನಿಂದ ಈ ಕಾರ್ಯ ನಡೀತಲೇ ಇತ್ತು. ತನ್ನ ದುಷ್ಟ ಮಕ್ಕಳ ಬಗ್ಗೆ ಅಂಧ ಪ್ರೀತಿಯನ್ನು ಧೃತರಾಷ್ಟ್ರ ಹೊಂದಿದ್ದ.
ಅವರ ದುಷ್ಟ ಕಾರ್ಯಗಳಿಗೆ ಕುಮ್ಮಕ್ಕು ಕೊಡುವ ಧೃತರಾಷ್ಟ್ರನನ್ನು ಹೆಜ್ಜೆ ಹೆಜ್ಜೆಗೂ ನಿಷ್ಠೂರವಾಗಿ ವಿದುರ ಎಚ್ಚರಿಸ್ತಾ ಇದ್ದ. ಅಣ್ಣನನ್ನು ಈ ಕುರುಡು ಪುತ್ರ ವಾತ್ಸಲ್ಯದಿಂದ ಹೊರಗೆ ತರೋಕೆ ನಿರಂತರವಾಗಿ ವಿದುರ ಪ್ರಯತ್ನ ಮಾಡ್ತಾ ಇದ್ದ. ಆಗೆಲ್ಲ ಧೃತರಾಷ್ಟ್ರ ವಿದುರನನ್ನು ಅವನ ನೀತಿಯನ್ನು ಕಟುವಾಗಿ ವಿರೋಧ ಮಾಡಿ ಅವನನ್ನು ಅವಮಾನಿಸ್ತಾ ಇದ್ದ. ಆದರೆ ತನ್ನ ಸಂಕಟ ಸಮಯದಲ್ಲಿ ಪುನಃ ಅವನನ್ನು ಕರೆಕಳಿಸಿ ಅವನಿಂದ ಸಲಹೆಯನ್ನು ಪಡೆಯೋಕೆ ಬಯಸ್ತಾ ಇದ್ದ. ಆತ ದಾಸಿಪುತ್ರ ಅಂತ ಪಾಂಡುವಾಗಲಿ ಧೃತರಾಷ್ಟ್ರನಾಗಲಿ ಎಂದೂ ಅವನನ್ನು ಅನಾದರಿಸಿದವರಲ್ಲ. ಕಾರಣ ವಿದುರನ ಪಕ್ಷಪಾತವಿಲ್ಲದ ನ್ಯಾಯಮಂಡನೆ, ಅವನ ಜ್ಞಾನ, ಅವನ ಪಾಂಡಿತ್ಯವಾಗಿತ್ತು. ಧೃತರಾಷ್ಟ್ರನಿಗೆ ವಿದುರನ ಕಟು ಮಾತು ಎಷ್ಟೇ ಕಹಿ ಅನಿಸಿದ್ರೂ ಕೂಡ ವಿದುರನನ್ನು ಆತ ಬಿಡಲಾರದವನಾಗಿದ್ದ. ಇನ್ನು ದುರ್ಯೋಧನ, ಆತ ಎಂದೂ ವಿದುರನನ್ನು ಚಿಕ್ಕಪ್ಪ ಅಂತ ಪರಿಗಣಿಸಲೇ ಇಲ್ಲ. ಆತ ವಿದುರನನ್ನು ಶೂದ್ರ ಸಂಜಾತ ಅಂತ ನಿಕೃಷ್ಟವಾಗಿ ಕರಿತಾ ಇದ್ದ. ಆದರೆ ವಿದುರ ಎಂದೂ ಈ ವಿಷಯಕ್ಕೆ ತಲೆಯನ್ನು ಕೆಡಿಸ್ಕೊಳ್ಳಿಲ್ಲ. ಸಮಯ ಸಿಕ್ಕಾಗಲೆಲ್ಲ ಅವನಿಗೆ ಧರ್ಮ ಅಧರ್ಮದ ಬಗ್ಗೆ ತಿಳಿ ಹೇಳ್ತಾ ಇದ್ದ. ಪಾಂಡವರನ್ನು ಕೌರವರ ಕುಕಾರ್ಯಗಳಿಂದ ರಕ್ಷಣೆ ಮಾಡ್ತಾ ಇದ್ದ. ದ್ರೌಪದಿಯ ವಸ್ತ್ರಾಪರಣದ ಸಮಯದಲ್ಲಿ ದ್ರೋಣ, ಭೀಷ್ಮ ಎಲ್ಲರೂ ಕೂಡ ಮೌನವಾದಾಗ ತುಂಬಿದ ಸಭೆಯಲ್ಲಿ ಎದ್ದು ನಿಂತು ಈ ಘಟನೆಯನ್ನು ವಿದುರ ಖಂಡಿಸ್ತಾನೆ. ಕೊನೆಗೆ ತನ್ನ ಮಂತ್ರಿ ಪದವಿಯನ್ನು ತ್ಯಜಿಸಿ ಹೊರಗೆ ನಡೀತಾನೆ. ಆದರೆ ಮುಂದೆ ಧೃತರಾಷ್ಟ್ರನ ಒತ್ತಾಯದ ಮೇರೆಗೆ ಮತ್ತೆ ಮಂತ್ರಿಯಾಗಿ ಮುಂದುವರಿತಾನೆ. ಮಂತ್ರಿಯಾಗಿದ್ದರೂ ಕೂಡ ನಿರಾಡಂಬರ ಜೀವನವನ್ನೇ ಕಳೆದವನು ವಿದುರ. ತನ್ನ ಸುತ್ತಲೂ ಕುಯುಕ್ತಿ, ಸಂಚು, ಮೋಸದಾಟ ನಡೀತಾ ಇದ್ದರೂ ಅದರಿಂದ ಸ್ವಲ್ಪವೂ ಪ್ರಭಾವಿತನಾಗದೆ ಧರ್ಮಪಥದಲ್ಲಿ ಸಾಗಿದ ಸಾತ್ವಿಕ ಶಕ್ತಿ ಅವನದ್ದು. ವಿದುರ ಯಮಧರ್ಮನ ಅವತಾರ ಅಂತಲೇ ಹೇಳಲಾಗತ್ತೆ. ಅದಕ್ಕೊಂದು ಕತೆ ಕೂಡ ಆಧಾರಿತವಾಗಿದೆ. ಆ ಕತೆನ ನಾನು ನಿಮ್ಗೆ ಹೇಳಿದ್ದೆ, ನೆನ್ಪು ಮಾಡ್ಕೊಳ್ಳಿ ನೋಡೋಣ.
ಯಮಧರ್ಮ, ವಿದುರ ಯಾರಿರ್ಬೋದು?
ಮಾಂಡವ್ಯ ಋಷಿ ಕತೆ.
ಹಾ, ನೆನಪಾಯ್ತು.
ನಂಗೆ ನೆನಪಾಗ್ತಾ ಇಲ್ಲ ಪೊನ್ನಜ್ಜಿ.
ಸರಿ, ಹಾಗಾದರೆ ಸಂಕ್ಷಿಪ್ತವಾಗಿ ಆ ಕತೆ ಹೇಳ್ತೀನಿ, ಕೇಳಿಬಿಡಿ. ಹಿಂದೆ ಮಾಂಡವ್ಯ ಎನ್ನೋ ಮುನಿಯನ್ನು ರಾಜಭಟ್ರು ತಪ್ಪಿನಿಂದ ಇವನು ಕಳ್ಳರ ನೇತಾರ ಅಂತ ಪರಿಗಣಿಸಿ ರಾಜನ ಹತ್ರ ಕರೆತರ್ತಾರೆ. ತನ್ನ ಪ್ರಶ್ನೆಗಳಿಗೆ ಆತ ಉತ್ತರ ಕೊಡದೆ ಮೌನವಾಗಿದ್ದುದನ್ನು ಕಂಡು ರಾಜ ಋಷಿಯನ್ನು ಹೆಚ್ಚು ವಿಚಾರಣೆ ಮಾಡದೆ ಶೂಲಕ್ಕೇರಿಸಿ ಬಿಡ್ತಾನೆ. ಶೂಲಕ್ಕೇರಿದ ನಂತರ ಕೂಡ ಆತ ಮೃತನಾಗದಿದ್ದದ್ದನ್ನು ನೋಡಿ ರಾಜ ಈತ ಒಬ್ಬ ಮಹಾಪುರುಷನೇ ಇರಬೇಕು ಅಂತ ಅವನನ್ನು ಶೂಲದಿಂದ ಕೆಳಗಿಳಿಸಿ ಕ್ಷಮೆ ಕೇಳ್ತಾನೆ.
ಮಾಂಡವ್ಯ ಮುನಿ ತನ್ನ ಯಾವ ತಪ್ಪಿಗೆ ನನಗೆ ಶಿಕ್ಷೆ ಆಯಿತು ಅಂತ ತಿಳಿಯೋಕೆ ತನ್ನ ಯೋಗಿಕ ಶಕ್ತಿಯಿಂದ ಯಮಧರ್ಮನ ಹತ್ತಿರ ಬಂದು ಪ್ರಶ್ನೆ ಮಾಡ್ತಾನೆ. ಆಗ ಆತ, ನಿನ್ನ 6ನೇ ವಯಸ್ಸಿನಲ್ಲಿ ಚಿಟ್ಟೆಯೊಂದರ ಪೃಷ್ಠಕ್ಕೆ ಸೂಜಿಯಿಂದ ಚುಚ್ಚಿದ್ದೆ, ಅದರ ಪರಿಣಾಮವಾಗಿ ನಿನಗೆ ಈ ದುರ್ದಶೆ ಬಂದಿದೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಕೆಂಡ ಮಂಡಲನಾದ ಮುನಿ, ಇದೆಂಥ ನ್ಯಾಯ ಮಾಡುವ ಪರಿ ನಿನ್ನದು ಯಮಧರ್ಮ? ತಪ್ಪು ಒಪ್ಪನ್ನು ತಿಳಿಯದ ಅಪ್ರಾಪ್ತ ವಯಸ್ಸಿನಲ್ಲಿ ತಿಳಿಯದೆ ಮಾಡಿದ ಕೆಲಸಕ್ಕೆ ಇಂಥ ಘೋರ ಶಿಕ್ಷೆಯೇ? ಇದು ಸರಿಯಲ್ಲ. ನೀನು ಮಾನವನಾಗಿ ಹುಟ್ಟಿ ಮನುಷ್ಯ ಜನ್ಮದ ಕಷ್ಟ ನಷ್ಟಗಳನ್ನು ಅನುಭವಿಸು ಅಂತ ಶಾಪ ಕೊಡ್ತಾನೆ. ಆ ಶಾಪದ ಪರಿಣಾಮವಾಗಿ ಯಮಧರ್ಮ ವಿದುರನಾಗಿ ಜನಿಸಿದ ಅಂತ ಪುರಾಣ ಹೇಳುತ್ತೆ. ವಿದುರ ಕಾಲಕಾಲಕ್ಕೆ ಧೃತರಾಷ್ಟ್ರನಿಗೆ ಬೋಧನೆ ಮಾಡಿದ ಧರ್ಮದ ಒಳ ಹೊರಗುಗಳನ್ನು ಒಂದು ಗ್ರಂಥವಾಗಿ ರಚನೆ ಮಾಡಲಾಗುತ್ತೆ. ವ್ಯಾಸರಚಿತ ಮಹಾಭಾರತದಲ್ಲಿ ಪಂಚರತ್ನಗಳು ಅಂತ ಪ್ರಖ್ಯಾತಿ ಪಡೆದ 5ರಲ್ಲಿ ವಿದುರನ ನೀತಿ ಕೂಡ ಒಂದಾಗಿದೆ. ಅದು ಶ್ರೀಕೃಷ್ಣನ ಭಗವದ್ಗೀತೆಯ ಸಾರವನ್ನು ಬಹಳ ಸೊಗಸಾಗಿ ಹೇಳುತ್ತೆ. ವಿದುರನ ಈ ಸತ್ವಗುಣವನ್ನು ತಿಳ್ಕೊಂಡಂತಹ ಶ್ರೀಕೃಷ್ಣ ಸಂಧಾನ ಸಮಯದಲ್ಲಿ ದುರ್ಯೋಧನನ ವೈಭವದ ಔತಣದೂಟವನ್ನು ತಿರಸ್ಕಾರ ಮಾಡಿ ವಿದುರನ ಮನೆಯ ಸರಳ ಭೋಜನವನ್ನು ಮಾಡ್ತಾನೆ. ಈ ಘಟನೆಯನ್ನು ಪುರಂದರದಾಸರು ತಮ್ಮ ವಿದುರನ ಭಾಗ್ಯವಿದು ಪದುಮಜಾಂಡ ತಲೆ ದೂಗಿದನಿದಕೋ ಎಂಬ ಪದದಲ್ಲಿ ಹಾಡಿ ವಿದುರನ ಭಕ್ತಿಯನ್ನು ಕೊಂಡಾಡಿದ್ದಾರೆ. ಕುರುಡ ರಾಜನ ಪ್ರಧಾನ ಮಂತ್ರಿಯಾಗಿ ಕುರುವಂಶವನ್ನು ಸಮರ್ಥವಾಗಿ ವಿದುರ ಮುನ್ನಡೆಸ್ತಾನೆ. ಮುಂದೆ ಧರ್ಮರಾಯ ಸಿಂಹಾಸನವನ್ನೇರಿದಾಗ ತನ್ನನ್ನು 1 ವರುಷಗಳ ಕಾಲ ಪ್ರಾಯಶ್ಚಿತ್ತಕ್ಕಾಗಿ ಅನೇಕ ಯಜ್ಞ ಯಾಗಾದಿಗಳಲ್ಲಿ ತೊಡಗಿಸಿಕೊಳ್ತಾನೆ. ಆ ಸಮಯದಲ್ಲಿ ಕುರು ರಾಷ್ಟ್ರ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ವಿಸ್ತರಿಸಿಕೊಂಡಿತ್ತು. ಆಗ ಆ ಅಖಂಡ ಭಾರತವನ್ನು ಯಶಸ್ವಿಯಾಗಿ ಮುನ್ನಡೆಸಿದವನು ಈ ವಿದುರನೇ. ಕೊನೆಗೆ ವಾನಪ್ರಸ್ಥಾಶ್ರಮಕ್ಕೆ ಹೋಗಿ ದೀರ್ಘಕಾಲ ತಪಸ್ಸನ್ನು ಮಾಡಿ ವಿದುರ ದೇಹವನ್ನು ತ್ಯಜಿಸ್ತಾನೆ. ಕೊನೆಯ ಕ್ಷಣದಲ್ಲಿ ಅವನನ್ನು ನೋಡೋಕೆ ಹೋದ ಯುಧಿಷ್ಠಿರನಲ್ಲಿ ವಿದುರನ ತೇಜಸ್ಸು ವಿಲೀನವಾಗುತ್ತೆ. ಧರ್ಮ, ನ್ಯಾಯ, ನೀತಿಯ ಪ್ರತೀಕನಾದ ವಿದುರ ತನ್ನೆಲ್ಲ ಶಕ್ತಿಯನ್ನು ಧರ್ಮರಾಜನಿಗೆ ಧಾರೆ ಎರೀತಾನೆ. ಮಹಾಭಾರತದಲ್ಲಿ ದುಷ್ಟಕೂಟದ ಮಧ್ಯೆ ಕಂಗೊಳಿಸುವ ಧರ್ಮ ವೃಕ್ಷವಾಗಿ ಅಚಲನಾಗಿ ಶೋಭಿಸ್ತಾನೆ ವಿದುರ. ಆತನ ವಿದುರ ನೀತಿಗೆ ಇಂದಿಗೂ ಅನ್ವಯಿಸುವಂಥದ್ದಾಗಿದೆ.
ದಾಸಿಪುತ್ರನಾದ್ರೂ ಮಹಾಭಾರತ ಕಥೆಯಲ್ಲಿ ಒಳ್ಳೆ ಖ್ಯಾತಿಯನ್ನ ವಿದುರ ಪಡೆದ.
ಹೌದು, ವಜ್ರ ಕೊಳಚೆಗೆ ಬಿದ್ದರೂ ತನ್ನ ಹೊಳಪನ್ನು ಕಳೆದುಕೊಳ್ಳೋದಿಲ್ಲ. ಧರ್ಮವಂತ ವ್ಯಕ್ತಿ ದುಷ್ಟರ ಮಧ್ಯೆ ಇದ್ದರೂ ಕೂಡ ತನ್ನ ಧರ್ಮವನ್ನು ಬಿಡೋದಿಲ್ಲ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.